ರಾಮಕೃಷ್ಣ ಪರಮಹಂಸರು ಶಿಷ್ಯರನ್ನ ಕರ್ಕೊಂಡು ಸಾಗರವನ್ನು ನೋಡ್ಲಿಕ್ಕೆ ಹೋಗಿದ್ರವರು. ಸಾಗರ ದಡದ ಸಾಮೀಪ್ಯದೊಳಗೆ ನಿಂತು ಸಾಗರದೊಳಗೆ ಏನು ತೆರೆಗಳು ಏಳ್ತಾವಲ್ಲ, ಆ ತೆರೆಗಳನ್ನು ಕಣ್ಣು ತುಂಬ ನೋಡಿ ಅವರು ಸಂತೋಷ ಪಡಾಕ ಹೋಗಿದ್ದರು. ಆವಾಗ ಅಲ್ಲಿ ಒಂದು ಹತ್ತು ಹನ್ನೆರಡು ಜನ ಯುವಕರು ಆ ಸಾಗರದ ದಡದೊಳಗೆ ಏನು ಸೂರ್ಯ ಅಸ್ತಂಗತನಾಗ್ತಿರ್ತಾನಲ್ಲ, ಏನು ನೋಡ್ಬೇಕು, ಮನಮೋಹಕ ದೃಶ್ಯ ಅದು. ಸಾಗರದ ದಡದೊಳಗೆ ಸೂರ್ಯ ಏನು ಮಾಡ್ತಾನ, ಕೆಂಪಾಗಿ ಆ ಸಾಗರದೊಳಗೆ ನೀರಾಗ ಮುಣುಗುತ್ತಾನೋ ಏನೋ ಅನ್ನುವಂಥ ಮನಮೋಹಕ ದೃಶ್ಯ ಅದು, ನೋಡ್ಬೇಕಂತ ಅನಿಸ್ತದ ಕಣ್ಣಿಗೆ. ಹಂಗೆ ಒಂದು ಎಂಟತ್ತು ಜನ ತನ್ಮಯರಾಗಿ ಆ ಸೂರ್ಯ ಮುಳುಗುವುದನ್ನು ನೋಡಿ ಕುಣಿಯಾಕತ್ತಿದ್ರವರು, ಆನಂದ ಪಡಾಕತ್ತಿದ್ರು, ಸಂತೋಷ ಪಡಾಕತ್ತಿದ್ರು. ಆವಾಗ ಅವರು ಕುಣಿಯೋದನ್ನು, ಸಂತೋಷ ಪಡೋದನ್ನು ಇವರು ನೋಡಿ ರಾಮಕೃಷ್ಣ ಪರಮಹಂಸರು ಇವರು ವ್ಯಥೆ ಪಡಾಕತ್ತಿದ್ರು. ಇವರು ವ್ಯಥೆ ಪಡಾಕತ್ತಿದ್ರು, ಅವರು ಸಂತೋಷ ಪಡಾಕತ್ತಿದ್ರು. ಆವಾಗ ಇವ್ರ ಮುಖದೊಳಗೆ ಏನು ಒಂದಿಷ್ಟು ವ್ಯಥೆ ಭಾವ ಇತ್ತಲ್ಲ, ಅದನ್ನು ನೋಡಿ ಆ ಯುವಕರಂದ್ರಂತ, ಎಂಥ ಅದ್ಭುತವಾದ ದೃಶ್ಯವನ್ನು ನೋಡಿ ಸಂತೋಷ ಪಡಬೇಕು ತಾವು, ಮತ್ತು ನಿಮ್ಮ ಮುಖದೊಳಗೆ ನಮ್ಮ ಮುಖದೊಳಗಿದ್ದಂಗೆ ಸಂತೋಷ ಇಲ್ಲಲ್ಲ, ಇದು ನಿಮ್ಮದು ಜೀವನ ಹೌದೇನು, ನೋಡಿ ಸಂತೋಷ ಪಡಬೇಕು ಅಂತ ಯುವಕರು ರಾಮಕೃಷ್ಣ ಪರಮಹಂಸರಿಗೆ ಹೇಳಿದ್ರಂತ. ಅವಾಗೊಂದು ಚಲೋ ಮಾತು ಹೇಳ್ತಾರವರು, ಸೂರ್ಯ ಮುಳುಗೋದನ್ನು ನೋಡಿ ಸಂತೋಷ ಪಡ್ಬೇಕಂತ ನೀವಂತೀರಿ, ಸೂರ್ಯ ಹಂಗ ಮುಳುಗಾಕತ್ತಿಲ್ಲವ, ನಮ್ಮ ಆಯುಷ್ಯದ ಒಂದು ದಿನ ತಗೊಂಡು ಮುಳುಗಾಕತ್ತೇನ, ಅದಕ್ಕೆ ನನಗೆ ವ್ಯಥೆ ಆಗ್ಯದ. ನಾವು ಸೂರ್ಯ ಮುಳುಗಿದ ಮುಳುಗಿದ ಹಂಗ ಮುಳುಗುದಲ್ಲವ, ನಮ್ಮ ಆಯುಷ್ಯದ್ದು ಒಂದು ದಿವಸ ಹೋಯಿತು, ಇಂದೇನು ಮುಳುಗ್ಯಾನಲ್ಲ ಈ ದಿವಸ ಹೋಯಿತು, ಮತ್ತು ಒಂದು ಲಕ್ಷ ಕೊಟ್ಟರು ಬರೋದಿಲ್ಲ, ಒಂದು ಕೋಟಿ ಕೊಟ್ಟರು ಬರೋದಿಲ್ಲ. ಅದಕ್ಕೆ ನೀವು ಪ್ರವಚನ ಇನ್ನೂ ಎಂಟತ್ತು ದಿವಸ ಐತಾಳ ಅನ್ನೋರ ಕತಿ ಹಿಂಗಾಗ್ತದ. ಹಂಗ ಮುಳುಗೋದಲ್ಲವ ಸೂರ್ಯ, ಎಲ್ಲರನ್ನೂ ತಗೊಂಡ ಮುಳುಗತಾನ. ಎಂಟು ದಿವಸ ಹೋದವು. ಅದಕ್ಕೆ ಹೇಳಿಲ್ಲೇನು ದೊಡ್ಡವರು ಎಷ್ಟು ಚಲೋ ಮಾತು ಹೇಳ್ಯಾರ, ಅನುಭಾವಿಗಳು, ಕಲಿತವ್ರಲ್ಲ. ಕಳೆದ ಹೊತ್ತು, ಒಡೆದ ಮುತ್ತು, ಅಳಿದ ಮಾನ, ಹೋದ ಪ್ರಾಣ ಜಗತ್ತಿನೊಳಗೇನು ಕೊಟ್ಟರೂ ಸಿಗುವುದಿಲ್ಲ. ನಾವು ಇವು ಏನು ಜೀವನದುದ್ದಕ್ಕೂ ಗಳಿಸಿರ್ತಕ್ಕಂಥ ಸಿರಿ ಸಂಪತ್ತು ಕೊಟ್ಟರು ಇವು ನಾಲ್ಕು ಸಿಗುವುದಿಲ್ಲ. ಯಾವ್ಯಾವ ಗೊತ್ತಾಯ್ತಲ್ಲ? ಕಳೆದ ಹೊತ್ತು, ಒಡೆದ ಮುತ್ತು, ಅಳಿದ ಮಾನ, ಹೋದ ಪ್ರಾಣ ಇವು ಯಾವ ಕಾಲಕ್ಕೂ ಯಾರಿಂದನೂ ಮರಳಿ ಪಡೆಯೋಕ್ಕಾಗೋದಿಲ್ಲ ಧನ ಸಂಪತ್ತು ಕೊಟ್ಟು. ಆ ದೃಷ್ಟಿಯಿಂದ ಶರಣರೇನಂದರ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ. ಇಲ್ಲೊಂದು ಗಾಳಿ ಬಿಟ್ಟದ, ಈ ಗಾಳಿಯೊಳಗೆ ನಮ್ಮ ಜೀವನದ ಕಾಳುಗಳನ್ನು ತುರ್ಕೊಂಡೇವಿ ಅಂದ್ರೆ ಜೊಳ್ಳಿದ್ದಿದ್ದು ಹಾರಿ ಹೋಗುತ್ತವ ಅವಗುಣಗಳು. ಗಟ್ಟಿರತಕ್ಕಂಥ ಸದ್ಭಾವ, ಸದ್ಭಕ್ತಿ, ಸದಾಚಾರ ಅನ್ನುವಂಥ ಕಾಳುಗಳು ಯಾವಾಗಲೂ ನಮ್ಮ ಅಂತರಂಗದೊಳಗೆ ಖಾಯಮಾಗಿ ಉಳಿದು ನಮ್ಮನ್ನು ರಕ್ಷಣಾ ಮಾಡುತ್ತವು. ಅದಕ್ಕಿದು ಒಂದು ಗಾಳಿ ಬಿಟ್ಟಿರ್ತದೆ. ಅದಕ್ಕೆ ಅವರಂತಾರ ಜ್ಞಾನಿಗಳು, ನಿತ್ಯಂ ಸನ್ನಿಹಿತೋ ಮೃತ್ಯು, ಮೃತ್ಯು ಸಮೀಪ ಬರ್ತದೋ ಮನುಷ್ಯನೇ. ಅದಕ್ಕೆ ನೀ ಎದಕ್ಕೆ ಬಂದಿ ಈ ಜಗತ್ತಿಗೆ ಅಂದ್ರೆ ಧರ್ಮದ ಕಾರ್ಯಗಳನ್ನು ಮಾಡಲಿಕ್ಕಾಗಿ. ಎಷ್ಟು ಚಲೋ ಹೇಳ್ತಾರ, ಕರ್ತವ್ಯೋ ಧರ್ಮ ಸಂಗ್ರಹ, ಧರ್ಮದ ಕಾರ್ಯಗಳನ್ನು ಮಾಡಿ ಒಂದಿಷ್ಟು ಪುಣ್ಯವನ್ನು ಸಂಗ್ರಹ ಮಾಡಿಕೊಂಡು ನಿನ್ನ ಬದುಕನ್ನು ಸಾರ್ಥಕಗೊಳಿಸಿಕೋ ಅಂತ ಒಂದು ಚಲೋ ಮಾತು ಹೇಳ್ತಾರೆ. ಹಾಗೆ ಮೃತ್ಯು ಅನ್ನೋದು ಏನು ಮಾಡ್ತದ? ನಮ್ಮ ಸಮೀಪನ ಇರ್ತದ. ಅದು ಗೊತ್ತಿತ್ತು ಹುಡುಗನಿಗೆ, ಇವರು ಬ್ರಿಟಿಷರು ಗುಂಡು ಹೊಡಿತಾರ ಅನ್ನೋದು ಗೊತ್ತಿದ್ದನು ಏನು ಮಾಡಿದ್ದ? ಮ್ಯಾಲ ಬ್ರಿಟಿಷರ ಆಡಳಿತ ಕಚೇರಿ ಮ್ಯಾಲ ಏರಿ ಅವ್ರ ಧ್ವಜವನ್ನು ಕೆಳಗಿಳಿಸಿ ನಮ್ಮ ದೇಶದ ಧ್ವಜವನ್ನು ನಡೆಸಿದ್ದ. ಮ್ಯಾಲ ನಡೆಸಿ ಕೆಳಗಿಳಿದು ಬರ್ತಿದ್ದ. ಬರುವಾಗ ದೃಷ್ಟಿಯಿಂದ ಹುಡುಗನಿಗೆ ಗೊತ್ತಿತ್ತು, ಇವರು ಬಿಡುದಿಲ್ಲ ನನ್ನ, ಗುಂಡು ಹಾಕ್ತಾರ, ಆದರೂ ಸಹಿತ ಅವ್ರು ಹಾಕ್ತಾರಂತ ನಾ ಬಿಡಬಾರದು. ಛಲ ಹೆಂಗಿತ್ತು ಹುಡುಗಂದು, ನಮ್ಮ ದೇಶದ ಧ್ವಜವನ್ನು ಹಾರಿಸ್ಬೇಕು, ಕಣ್ಣು ತುಂಬ ನೋಡಿ ಸಂತೋಷ ಪಡ್ಬೇಕು, ಹುಡುಗನ ಕನಸ ಇದು. ಹೆಂಗ ಹೋದ, ಅವರ ಧ್ವಜ ಕೆಳಗಿಳಿಸಿದ, ಈ ದೇಶದ ಧ್ವಜವನ್ನು ಏರಿಸಿದ. ಏರಿಸಿ ಹಿಂಗೆ ಸೆಲ್ಯೂಟ್ ಹೊಡೆದು ಅದಕ್ಕೆ ಬಹಳ ಭಕ್ತಿ ಗೌರವ ಶ್ರದ್ಧೆಯನ್ನು ಸಮರ್ಪಣೆ ಮಾಡಿ ಹೆಂಗ ಕೆಳಗಿಳಿದು ಬರ್ತಿದ್ದ. ಇದನ್ನು ಬ್ರಿಟಿಷರು ನೋಡಿದ್ರವರು. ನೋಡಿ ಈ ಹುಡುಗನ ಇದನ್ನೆಲ್ಲ ಮಾಡ್ಯಾನಂತ ಗುರುತಿಸಿ ಅವನಿಗೇನು ಮಾಡಿದರು? ಗುಂಡು ಹಾರಿಸಿದರು. ಹುಡುಗ ನೆಲದ ಮೇಲೆ ಬಿದ್ದ. ನಮ್ಮವರು ಅಲ್ಲೇ ಸಮೀಪದೊಳಗಿದ್ದರು. ಹುಡುಗನ ಕರ್ಕೊಂಡು ಎಲ್ಲಿಗೆ ಒಯ್ದರು? ಆಸ್ಪತ್ರೆ ಒಳಗೆ ಒಯ್ದರು, ಟ್ರೀಟ್ಮೆಂಟ್ ಕೊಡಿಸಿದರು, ಉಪಚಾರ ಮಾಡಿದರು. ಕೊನೆಗೆ ನಾಲ್ಕಾರು ತಾಸು ಆದ ಬಳಿಕ ಹುಡುಗನಿಗೆ ಪ್ರಜ್ಞೆ ಬರ್ತದ, ಜಾಗೃತ ಆಗ್ತಾನ. ಹುಡುಗ ಸುತ್ತಮುತ್ತ ಕಣ್ಣಾಡಿಸಿ ನೋಡ್ತಾನ. ಅವನಿಗೆ ಸಂಶಯ ಬರುತ್ತದ, ನಾನು ಬ್ರಿಟಿಷರ ಕಚೇರಿ ಮ್ಯಾಲಿದ್ಯಾ, ಮತ್ತು ಇಲ್ಲಿ ಹೆಂಗೆ ಬಂದೀನಿ ನಾನು ಅಂತ ಕೇಳ್ತಾನ ಹುಡುಗ. ಅವ್ರಂತಾರ, ನೋಡಪ್ಪ ನೀ ಅಲ್ಲೇ ಇದ್ದಿ ಖರೆ, ಆದ್ರೆ ಅವ್ರ ಧ್ವಜ ಕೆಳಗಿಳಿಸಿ ನೀ ನಮ್ಮ ದೇಶದ ಧ್ವಜ ಹಾರಿಸಿದೆಲ್ಲ, ಅದಕ್ಕೆ ಅವರು ಸಿಟ್ಟು ಬಂದು ಏನು ಮಾಡ್ಯಾರ, ನಿನಗೆ ಗುಂಡು ಹಾಕ್ಯಾರ, ಅದಕ್ಕೆ ಯಾರೋ ಕರ್ಕೊಂಡು ಬಂದು ಇಲ್ಲಿ ನಿನಗೇನು ಮಾಡ್ಯಾರ, ದವಾಖಾನಿಯೊಳಗೆ ಹಾಕ್ಯಾರ, ಅದಕ್ಕೆ ನಮಗೆ ಸಾಧ್ಯ ಆದಷ್ಟು ನಾವೇನು ಮಾಡೀವಿ, ನಿನ್ನ ಉಪಚಾರ ಮಾಡೀವಿ ಅಂತ ಡಾಕ್ಟ್ರ್ ಹೇಳ್ತಾರ. ಹುಡುಗಂತಾನ, ಗುಂಡು ಹಾಕ್ಯಾರಲ್ಲ ನನಗೆ, ಹಾರಿಸ್ಯಾರಲ್ಲ, ಅದು ಬೆನ್ನಿನ ಹಿಂದೆ ಹಾರಿಸ್ಯಾರು ಏನೋ ಮುಂದೆ ಹಾರಿಸ್ಯಾರು ಅಂತ ಕೇಳಿದ. ಅವಾಗ ಕೇಳುವಂಥ ಸಂದರ್ಭ ಅಲ್ಲದು, ಅಷ್ಟು ತ್ರಾಸದ ಹುಡುಗನಿಗೆ ಆದರೂ ಕೇಳಾಕತ್ತೇನ. ಡಾಕ್ಟ್ರಿಗೆ ಆಶ್ಚರ್ಯ, ಅಲ್ಲೋ ಅವರು ಹಿಂದೆ ಹಾರಿಸಿದ್ರರ ಏನಾಯಿತು, ಮುಂದೆ ಹಾರಿಸಿದ್ರರ ಏನಾಯಿತು, ನಾಳೆ ನಾಡಿದ್ದು ಹೋಗ್ತದ ನಿನ್ನ ಜೀವ, ನಿನ್ನ ಜೀವದ ಬಗ್ಗೆ ವಿಚಾರ ಇಲ್ಲಲ್ಲ ನಿನಗೆ, ಬರೀ ಗುಂಡಿನ ಬಗ್ಗೆ ವಿಚಾರ ಐತಿ ಅಂತ ಅವ್ರು ಕೇಳಿದರು. ಅವಾಗ ಒಂದು ಚಲೋ ಮಾತು ಹೇಳ್ತಾನ ಹುಡುಗ, ಬೆನ್ನಿನಿಂದ ಗುಂಡ ಹಾರಿಸಿದ್ರು ನಮ್ಮ ದೇಶದ ಜನಗಳಿಗೆ ತಪ್ಪು ಸಂದೇಶ ಹೋಗ್ತದ. ಯಾಕ ಹುಡುಗ ಹಾರಿಸುತನ ಧ್ವಜ ಹಾರಿಸ್ಯಾನ, ಹಾರಿಸಿದ ಬಳಿಕ ಬ್ರಿಟಿಷರಿಗೆ ಅಂಜಿ ಓಡಾಕತ್ತಿದ್ದ, ಅದಕ್ಕೆ ಹಿಂದಿನಿಂದ ಗುಂಡು ಹೊಡೆದ್ರಂತ ತಪ್ಪು ಸಂದೇಶ ಹೋಗ್ತದ. ಅದಕ್ಕೆ ಹಿಂದಿನಿಂದ ಹೋಗಲಾರ್ದ ಎದೆಯಿಂದ ನನಗೆ ಗುಂಡು ಹೋಗಿತ್ತು ಅಂದ್ರೆ ನಾನು ಸಂತೋಷದಿಂದ ಪ್ರಾಣ ಬಿಡುತ್ತೀನಿ. ಯಾಕ ನನ್ನ ದೇಶದ ಜನಕ್ಕೆ ಸಂದೇಶ ಹೋಗಲಿ. ಏನು, ಏಕಶ್ಚಿತ ಒಬ್ಬ ಎಂಟು ವರ್ಷದ ಬಾಲಕ ಬ್ರಿಟಿಷರ ಆಡಳಿತ ಕಚೇರಿ ಮ್ಯಾಲ ಈ ದೇಶದ ಧ್ವಜವನ್ನು ಹಾರಿಸಿ ಗೌರವದಿಂದ ಶ್ರದ್ಧೆಯಿಂದ ತನ್ನ ಭಕ್ತಿಯನ್ನು ದೇಶಪ್ರೇಮವನ್ನು ಅರ್ಪಿಸಿ ಎದೆಗೊಟ್ಟು ಪ್ರಾಣ ಬಿಟ್ಟನನ್ನುವಂಥ ಸಂದೇಶ ಹೋಗಬೇಕು. ಸುಮ್ಮನ ಪ್ರಾಣ ಹೋಗ್ತದಂತಲ್ಲ, ಎದಕ್ಕೆ ಹೋಗ್ಬೇಕು? ದೇಶಕ್ಕಾಗಿ ಹೋಗಬೇಕು. ಆ ಬಳಿಕ ಭಯ ಇರಬಾರ್ದು. ಗುಂಡು ಹಾರಿಸ್ತಾರನ್ನುವಂಥ ಭಯ ಇತ್ತಂದ್ರೆ ಹುಡುಗನಿಗೆ ಮ್ಯಾಲೆ ಏರ್ತಿರ್ಲಿಲ್ಲ, ಧ್ವಜ ಹಾರಿಸ್ತಿರ್ಲಿಲ್ಲ. ಆದ್ರೆ ಹುಡುಗನ ಅಂತರಂಗದೊಳಗೆ ಭಯ ಇಲ್ಲ, ಏನದ? ನಿರ್ಭಯ ಇತ್ತು ಹುಡುಗನಿಗೆ. ಅದನ್ನು ಹೇಳಾಕತ್ತಾರವರು ಯಾರು? ಗುರು ಶಿಷ್ಯನಿಗೆ ಪ್ರಾಣದಲ್ಲಿ ನಿರ್ಭಯ. ಇಟ್ಟು ಗೊತ್ತಾಯ್ತಲ್ಲ ಮೂರು ಸಂಗತಿಗಳು: ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ.